Haliyal ಶುಭೋದಯ ವಾರ್ತೆಗೆ ಸ್ವಾಗತ. ಕೆಎಲ್ಎಸ್ ಕಾಲೇಜಿನ ಫಲಿತಾಂಶ ತೊಂಬತ್ತೊಂದು ಪಾಯಿಂಟ್ ಎರಡು ಆರರಷ್ಟು ಅಂಕ ಗಳಿಸುವ ಮೂಲಕ ವಿದ್ಯಾರ್ಥಿಗಳು ಉತ್ತಮ ಸಾಧನೆಗೈದಿದ್ದಾರೆ. ಹಳಿಯಾಳ ಕೆಎಲ್ಎಸ್ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ವಿಜ್ಞಾನ ವಿಭಾಗದಲ್ಲಿ ತೊಂಬತ್ಮೂರು ಪಾಯಿಂಟ್ ಆರರಷ್ಟು, ವಾಣಿಜ್ಯ ವಿಭಾಗದಲ್ಲಿ ಎಂಬತ್ತೇಳು ಪಾಯಿಂಟ್ ಮೂರು ನಾಲ್ಕರಷ್ಟು ಉತ್ತಮ ಸಾಧನೆಗೈದಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಗೌರಿ ರವಿರಾಜ್ ಪಾಟೀಲ್ ಶೇಕಡ ತೊಂಬತ್ತಾರರಷ್ಟು ಪ್ರತಿಶತ ಅಂಕ ಗಳಿಸುವ ಮೂಲಕ ಪ್ರಥಮ ಸ್ಥಾನ ಹಾಗೂ ಸಾಕ್ಷಿ ದೀಪಕ್ ಸಾಮಂತ್ ತೊಂಬತ್ತೈದು ಪಾಯಿಂಟ್ ಎಂಟು ಮೂರು ಅಂಕ ಗಳಿಸುವ ಮೂಲಕ ದ್ವಿತೀಯ ಸ್ಥಾನ, ನಿರ್ಮಲಾ ಈಶ್ವರ್ ಗೌಡ ತೊಂಬತ್ತೈದು ಪಾಯಿಂಟ್ ಆರು ಏಳರಷ್ಟು ಅಂಕ ಗಳಿಸುವ ಮೂಲಕ ತೃತೀಯ ಸ್ಥಾನ ಗಳಿಸಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಜಸನ್ ಅಲೋಸಿಯಸ್ ತೊಂಬತ್ತೈದರಷ್ಟು ಅಂಕ ಗಳಿಸುವ ಮೂಲಕ ಪ್ರಥಮ ಸ್ಥಾನ, ಭೂಮಿಕಾ ರಾಜೇಂದ್ರ ಜರಾಳೆ ತೊಂಬತ್ನಾಲ್ಕು ಪಾಯಿಂಟ್ ಆರು ಏಳರಷ್ಟು ಅಂಕ ಗಳಿಸುವ ಮೂಲಕ ದ್ವಿತೀಯ ಸ್ಥಾನ, ಮೆಹಕ್ ಲತೀಫ್ನವರ್ ತೊಂಬತ್ನಾಲ್ಕು ಪಾಯಿಂಟ್ ಐದರಷ್ಟು ಅಂಕ ಗಳಿಸುವ ಮೂಲಕ ತೃತೀಯ ಸ್ಥಾನ ಪಡೆದಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಕಾಲೇಜು ಆಡಳಿತ ಮಂಡಳಿ ಹರ್ಷ ವ್ಯಕ್ತಪಡಿಸಿದ್ದಾರೆ.